ಯಾಕೆ ರತ್ನಕ್ಕ, ಏನಾಯ್ತು ಹಿಂಗ್ ಸಪ್ಪ ಕೂತ್ಯಾ?
ಏ ಸುಮ್ನಿರಪ್ಪ, ಇನ್ನೇನ್ ಮಾಡಕ್ ಹೋಗೋಣ. ಬಿಗ್ ಬಾಸ್ ಏ ಸ್ಪರ್ಧೆಯಾಗ ಬರ್ರಿ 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 ಅಂತ ಹಿಂಸೆ ತೆಗಿತಿದಾರ ಕಣ. ನನಗೆ ಹೋಗಕ್ ಮನ್ಸಿಲ್ಲ.
ಹೌದಾ?
ಆ ಅಲ್ಲಿ ಹೋದ್ರೆ ಉಪ್ಸಾರು ಉಪ್ಸಾರು ಮುದ್ದೆ ಸಿಗಲ್ಲ, ಸೊಪ್ಸಾರು ಮುದ್ದೆ ಸಿಗಲ್ಲ, ರೊಟ್ಟಿ ಸಿಗಲ್ಲ, ರಾಗಿ ರೊಟ್ಟಿ ಸಿಗಲ್ಲ, ಅಕ್ಕಿ ರೊಟ್ಟಿ ಸಿಗಲ್ಲ. ಆ ಇಂಥವೆಲ್ಲ ಕಳ್ಕೊಂಡು ನಾನು ಹೆಂಗ್ ಇರೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ನಾನ್ ನೋಡ್ರೆ ಮೊದ್ಲೇ ನನ್ ಬಾಯಿ ಸರಿ ಇಲ್ಲ. ಆ ಇಲ್ಲೇ ಒಂದ್ ಬಿಂದಿಗೆ ನೀರು ಬಿಟ್ಟಿಲ್ಲ ಅಂತ ಅಂದ್ಬಿಟ್ರೆ ಇಡೀ ಏರಿಯಾನೇ ನನಗ್ ನೋಡ್ತಾ ಇರ್ತಿ ಅಂತ ಬಾಯಿ ನನಗೈತೆ. ಬಿಗ್ ಬಾಸ್ ಒಳಗ್ ಹೋಗಿ ನನ್ನ ಬಾಯಿ ಎಲ್ಲಾರು ನೋಡಿ ಅಯ್ಯೋ ರಾಮ, ಶನಿವಾರ ಬಂತು ಅಂದ್ಬಿಟ್ರೆ ಸುದೀಪಣ್ಣ ಬಂದ್ಬಿಡ್ತಾರೆ. ರತ್ನಾಕರೆ ನಿಮ್ದು ಬಾಯೋ ಬಂಬಾಯೋ ಅಂತ ಕೇಳ್ತಾರೆ. ಏನ್ ಉತ್ತರ ಹೇಳೋದ್ ನಾನು ಅವ್ರಿಗೆ? ವಾರದ ಕತೆ ಕಿಚ್ಚನ ಜೊತೆ ಅಂತ ಬರುತ್ತೆ. ಶನಿವಾರ ಆಯ್ತು ಅಂದ್ರೆ ಇಡೀ ಕರ್ನಾಟಕ ಜನ ಕಣ್ ಬಿಟ್ಕೊಂಡ್ ನೋಡ್ತಿರ್ತಾರೆ. ನಾನ್ ಹೋದೆ ಅಂದ್ಬಿಟ್ರೆ ವಾರದ ಕತೆ ಕಿಚ್ಚನ ಜೊತೆ ಅಂತ ಬರಲ್ಲ, ಕಿಚ್ಚನ ಜೊತೆ ರತ್ನಾಕರ್ ಕತೆ ಅಂತ ಬಂದ್ಬಿಡುತ್ತೆ. ತಗೊಳ್ರಿ ಸುದೀಪ್ ಅಣ್ಣ ಶುರು ಹಚ್ಕೊಂತಾರೆ, ರತ್ನಾಕರೇ ಏನ್ ರತ್ನಾಕವ್ರೆ ನಿಮ್ದು ಬಾಯೋ ಬಂಬಾಯೋ. ಆ ಮೊನ್ನೆ ನೋಡಿದ್ರೆ ಸಕ್ಕರೆ ತಿಂದ್ರಿ, ರಾತ್ರಿ ಒಂದ್ ಗಂಟೆ ಮೂವತ್ತು ನಿಮಿಷ ಸಕ್ಕರೆ ತಿಂದಿದ್ದೀರ ಹೋಗಿ. ಆ ಮೊನ್ನೆ ನೋಡಿದ್ರೆ ಉಪ್ಪಿನಕಾಯಿ ಬಾಯಿಗೆ ಹಾಕೊಂಡು ಏನ್ ರತ್ನಾಕವ್ರೆ ಪಲ್ಯ ತಿನ್ನೋ ತಿಂದ್ಬಿಟ್ರಿ ಉಪ್ಪಿನಕಾಯಿನ ಅಂತ ಕೇಳ್ತಾರೆ. ಇದು ಬೇಕಾ? ಬೇಡಪ್ಪ, ನಾನ್ ಮಾತ್ರ ಬರಲ್ಲ. ನೀವು ದಯವಿಟ್ಟು ನನ್ನ ಫೋರ್ಸ್ ಮಾಡಿ ಮಾತ್ರ ಕರಿಬೇಡ್ರಿ ಬಿಗ್ ಬಾಸ್ಗೆ, ನಾನ್ ಬರಲ್ಲ. ಇಲ್ಲೇ ನೋಡಿ ನಿಮ್ಮನ್ನ ಟಿವಿ ಕಣ್ತುಂಬ ನೋಡ್ಕೊಂತೀನಿ, ಖುಷಿ ಪಡ್ತೀನಿ, ನಾನ್ ಬರಲ್ಲ. ಕ್ಷಮೆ ಇರ್ಲಿ.